ಕಲಬುರಗಿ ನಗರದಲ್ಲಿ ಸಾರ್ವಜನಿಕರು ಭಯಪಡುವ ರೀತಿಯಲ್ಲಿ ಮತ್ತು ಮಾಧ್ಯಮದವರು ಕೂಡ ಇಲ್ಲಿಯ ಒಂದು ಕಳಕಳಿಯ ರೂಪದಲ್ಲಿ ವಿವರಿಸಿರುವ ಒಂದು ಪ್ರಕರಣ ವರದಿಯಾಗಿತ್ತು. ಅದು ಏನು, ಇಲ್ಲಿ ಸರಫ್ ಬಜಾರ್ನಲ್ಲಿರುವ ಒಂದು ಗೋಲ್ಡ್ ಸ್ಮಿತ್ ಅಂಗಡಿಯಲ್ಲಿ ಹಗಲು ಒಂದು ದರೋಡೆಯಾಗಿತ್ತು. ಆ ಪ್ರಕರಣದ ಮೇರೆಗೆ ನಾವು ಸ್ಥಳೀಯ ಅಧಿಕಾರಿಗಳೆಲ್ಲ ಅಲ್ಲಿ ಧಾವಿಸಿದ್ವಿ. ತಮಗೆಲ್ಲ ತಿಳಿದಿರುವ ಹಾಗೆ ಡಾಗ್ ಸ್ಕ್ವಾಡ್ ಆಯಿತು, ನಮ್ಮ ಫೋರೆನ್ಸಿಕ್ ಟೀಮ್ಸ್ ಆಯಿತು, FSL teams, finger print, SOCO team ಎಲ್ಲ ಒಂದು ಸ್ಥಳದ ಒಂದು ಪರಿಶೀಲನೆ ಮಾಡಿದ್ವಿ. ಮತ್ತು ತಕ್ಷಣ ದೂರನ್ನು ದಾಖಲು ಮಾಡಿಕೊಂಡು ಐದು ವಿಶೇಷ ತಂಡಗಳನ್ನು ಮಾಡಿತ್ತು. ಐದು ವಿಶೇಷ ತಂಡಗಳು ಒಂದು ನಿರಂತರ ಮತ್ತು ತುಂಬ ಅಚ್ಚುಕಟ್ಟಿನ ಕೋಆರ್ಡಿನೇಟೆಡ್ ಎಫರ್ಟ್ಸ್ಲಿಂದ ಆ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ತುಂಬ ಸಂತೋಷದಿಂದ ನಾನು ತಮ್ಮ ಮುಂದ್ಗಡೆ ಇದನ್ನು ಹೇಳ್ತಾ ಇದ್ದೀನಿ ದಟ್ ಇಲ್ಲಿ ಏನು ಒಂದು ಪ್ರಕರಣ ವರದಿಯಾಗಿತ್ತು, ಅದನ್ನು ಭೇದಿಸುವಲ್ಲಿ ಕಲಬುರಗಿ ನಗರ ಪೊಲೀಸ್ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಈಗಾಗಲೇ ಮೂರು ಜನ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ ಮತ್ತು ಬಂಧಿತ ಆರೋಪಿಗಳಿಂದ 2 ಕೆಜಿ 865 ಗ್ರಾಮ್ ಚಿನ್ನದ ಆಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಮತ್ತು ಕೆಲವು ಭಾಗವನ್ನು ಏನವರು ಚಿನ್ನದ ಆಭರಣಗಳನ್ನು ಕರಗಿಸಿ ಮಾರಾಟ ಮಾಡಿದರು, ಅದನ್ನು ಕೂಡ ₹4,80,000 ವಶಪಡಿಸ್ಕೊಂಡಿದ್ದಾರೆ. ಈಗ ಒಟ್ಟು ನಿಯರ್ಲಿ 2 ಕ್ರೋರ್ 15 ಲ್ಯಾಕ್ ಅಷ್ಟು ಬೆಲೆ ಬಾಳುವ ಚಿನ್ನಾಭರಣ ಮತ್ತು ಕ್ಯಾಶನ್ನು ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಈಗ ಕೃತ್ಯ ನಡೆದ ತಕ್ಷಣ ಈ ಆರೋಪಿಗಳ ಈಗಾಗಲೇ ವಿಚಾರಣೆಯನ್ನು ಮಾಡಿದ್ದೀವಿ. ತಾವು ಕೂಡ ನಿರಂತರವಾಗಿ ಅದನ್ನು ದಿನನಿತ್ಯ ತಾವು ಮಾನಿಟರ್ ಮಾಡ್ತಾಯಿದ್ರಿ ಎಲ್ಲ ಮಾಧ್ಯಮ ಮಿತ್ರರು. ಅದೇ ರೀತಿ ನಮ್ಮ ಅಧಿಕಾರಿಗಳು ಕೂಡ, DCP law and order, DCP crime, ACP south, ACP north sub urban, ACP CEN, ACP CCB, ACP traffic ಮತ್ತು ಎಲ್ಲ ಇನ್ಸ್ಪೆಕ್ಟರ್ಸ್ ಮತ್ತು ಎಲ್ಲ ಸ್ಟೇಷನ್ಗಳ ಕ್ರೈಮ್ ಟೀಮ್ ನಿರಂತರವಾಗಿ ನಾವು ಅದನ್ನು ಬೆಳಗ್ಗೆ ಮತ್ತು ಈವ್ನಿಂಗ್ ರಿವ್ಯೂ ಮಾಡ್ತಾ ಇದ್ದೀವಿ ಮತ್ತು ಪ್ರೋಗ್ರೆಸ್ ಮಾಡ್ತಾ ಇದ್ದೀವಿ. ಈ ಆರಂಭದ ಹಂತದಲ್ಲಿ ಕೆಲವು CCTV ಫುಟೇಜ್ಗಳು ಸಿಕ್ಕಿತ್ತು ಮತ್ತು ನಮಗೆ ಕೆಲವು ಟೆಕ್ನಿಕಲ್ ಎವಿಡೆನ್ಸ್ಗಳು ಸಿಕ್ಕಿತ್ತು. ಅದು ಮಾಧ್ಯಮದ ಮುಖಾಂತರ ಕೆಲವು ಬಿತ್ತರಿಸಿದ ಮೇರೆಗೆ ಕೆಲವು ಆರೋಪಿಗಳಿಗೆ ಅದನ್ನು ಕೂಡ ಮಾಹಿತಿ ಶೇರ್ ಆಗಿತ್ತು. ಅದರ ನಂತರ ಅವರು ಇನ್ನಷ್ಟು ಚಾಣಾಕ್ಷತನದಿಂದ ನಿರಂತರವಾಗಿ ಅವರು ಮೂವ್ಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ತಂಡಗಳು ಹೈದರಾಬಾದ್ ಇರ್ಬೋದು, ಮಹಾರಾಷ್ಟ್ರ, ಸೋಲಾಪುರ್, ಪುಣೆ, ಮುಂಬೈ, ಉತ್ತರ ಪ್ರದೇಶ್, ಅದರಲ್ಲಿ ಅಯೋಧ್ಯೆ ಕಡೆನೂ ನಮ್ಮ ತಂಡ ಹೋಗಬೇಕಾಗಿತ್ತು. ಅದ್ರ ಜೊತೆಗೆ ವೆಸ್ಟ್ ಬೆಂಗಾಲನ್ನು ಕೂಡ ನಮ್ಮ ತಂಡ ಕಾರ್ಯಾಚರಣೆಯನ್ನು ಮಾಡಿದರು. ಹಾಗಾಗಿ ಡಿಫ್ರೆಂಟ್ ಸ್ಟೇಟ್ಸ್ಗಳಲ್ಲಿ ನಾವು ನಮ್ಮ ತಂಡಗಳನ್ನು ಬಿಟ್ಟಿದ್ವಿ ಮತ್ತು ಅದೇ ರೀತಿಯಲ್ಲಿ ಸ್ಥಳೀಯ ವಿವಿಧ ಏರಿಯಾಗಳಲ್ಲಿಯೂ ಕೂಡ ನಮ್ಮ ತಂಡಗಳು ನಿರಂತರವಾಗಿ ಮಾಹಿತಿಯನ್ನು ಕಲೆ ಹಾಕ್ತಾಯಿದ್ರು. ಮತ್ತು ಇವರ ನಮಗೆ ದೊರೆತ ಏನು ಟೆಕ್ನಿಕಲ್ ಲೀಡ್ಸು ಮತ್ತು ಕೆಲವು ಲೀಡ್ಸ್ ಏನಂತಂದರೆ ಕ್ರೂಷಿಯಲ್ ಲೀಡ್ಸ್ ತನಿಖೆಯಲ್ಲಿ ಸಿಕ್ಕ ಆಧಾರದ ಮೇಲ್ಗಡೆ ಈಗ 3 ಜನ ಆರೋಪಿಗಳನ್ನು ಬಂಧಿಸಿದ್ದೀವಿ. ಇನ್ನೂ 2 ಜನ ಆರೋಪಿಗಳು ತಲೆ ಮರೆಸ್ಕೊಂಡಿದ್ದಾರೆ. ಅವರನ್ನು ಕೂಡ ನಾವು ಆದಷ್ಟು ಬೇಗ ಬಂಧಿಸ್ತೀವಿ. ಮತ್ತು ಈಗ ಆರೋಪಿಗಳ ವಿಚಾರಣೆ ನಮಗೆ ತಿಳಿದು ಬಂದಿರೋದೇನಂತಂದರೆ, ಇದರಲ್ಲಿ ಒಬ್ಬ ಪ್ರಮುಖ ಆರೋಪಿ ಇದ್ದಾನೆ, ಫಾರೂಕ್ ಅಂತ, ಫಾರೂಕ್ ಅಹಮದ್ ಮಾಲಿಕ್. ಅವನು ಕೂಡ ಮೂಲತಃ ಪಶ್ಚಿಮ ಬಂಗಾಲದವನಿದ್ದಾನೆ. ಕಳೆದ 3 ವರ್ಷಗಳಿಂದ ಇಲ್ಲಿ ಮೋಮಿನ್ಪುರದಲ್ಲಿ ಅವನನ್ನು ಕೂಡ ಈ ಚಿನ್ನದ ಒಂದು ಕಾರ್ಯಾಗಾರಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ. ಕಳೆದ ಒಂದು 3-4 ತಿಂಗಳುಗಳಿಂದ ಅವನ ಅಂಗಡಿ ಸರಿಯಾಗಿ ನಡೀತಾ ಇಲ್ಲ ಮತ್ತು ನಿಯರ್ಲಿ 37 to 40 lakh ಅಷ್ಟು ಲಾಸಲ್ಲಿದ್ದಾನೆ ಅವನು. ಸೊ ಅವನಿಗೆ ಒಂದು ಐಡಿಯಾ ಬರುತ್ತೆ, ಈಗ ಏನು ಈ ಅಂಗಡಿ ಇದೆ ಯಾರ್ದು, ಈ ಮೋತಿಲಾಲ್ ಗೋಲ್ಡ್ ಶಾಪ್ ಏನಿತ್ತು, ಈ ಮಾಲಿಕ್ ಜುವೆಲರ್ಸ್ ಅಂತ ಸರ್ ಬಜಾರಲ್ಲಿ, ಅವನ ಬಗ್ಗೆ ಅವನಿಗೆ ಐಡಿಯಾ ಇರುತ್ತೆ. ಇವನು ಹೋಲ್ಸೇಲ್ ಚಿನ್ನದ ಆಭರಣಗಳನ್ನು ತಯಾರಿ ಮಾಡಿ ಅಲ್ಲಿ ಎಲ್ಲ ಅಂಗಡಿಗಳಿಗೆ ಸಪ್ಲೈ ಮಾಡ್ತಾನೆ. ಅದಕ್ಕೆ ಅವನಿಗೆ ಒಂದು ಐಡಿಯಾ ಬರುತ್ತೆ, ಇವನ ಹತ್ರ ಒಂದು ಅಂಗಡಿಯಲ್ಲಿ ನಾವು ಈ ಕಳ್ಳತನ ಮಾಡಿದರೆ ಏನು ಅವನು ಸಾಲ ಇದೆ ಅದನ್ನು ತೀರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಇವನ ಪರಿಚಯ ಇರುವಂಥ ಎರಡನೇ ಆರೋಪಿ ಅವನಿಗೆ ಸಂಪರ್ಕ ಮಾಡ್ತಾನೆ. ಅವನ ಮುಖಾಂತರ ಅಯೋಧ್ಯೆ ಪ್ರಸಾದ್ ಅಂತ ಏನು ನಾವು ಎರಡನೇ ಆರೋಪಿ ಹಿಡಿದಿದ್ದೀವಿ, ಅವನಿಗೆ ಸಂಪರ್ಕ ಮಾಡಿಕೊಂಡು ಮುಂಬೈಲಿಂದ ಅವನಿಗೆ ಕರ್ಸ್ಕೊತಾನೆ. ಉಳಿದ ಆರೋಪಿಗಳೇನಿದ್ದಾರೆ ಅವರು ಮುಂಬೈಲಿಂದ ಎರಡನೇ ಆರೋಪಿಗೆ ಪರಿಚಯ ಇರುವಂಥವ್ರು ಇದ್ದಾರೆ. ಅವರಿಗೆ ಕರೆಸಿ ಇವರೆಲ್ಲ ಪ್ಲ್ಯಾನ್ ಮಾಡೋದೇನಂತಂದರೆ, ಒಂದು ಟಾಯ್ ಪಿಸ್ಟಲ್, ಈ ಲೈಟರ್ ಥರ ಇರುವಂಥ ಪಿಸ್ಟಲ್ ಮತ್ತು ಒಂದು ನೈಫ್, ಅದನ್ನು ಕೃತ್ಯಕ್ಕೆ ಬಳಸ್ಕೊಂಡು ಇವನು ಒಬ್ಬನೇ ಇರಬೇಕಾದ್ರೆ ಹೆದರಿಸಿ ದರೋಡೆ ಮಾಡಬೇಕು. ಮತ್ತು ಆರಂಭದ ಹಂತದಲ್ಲಿ ಅವರಿಗೆ ಎಷ್ಟು ಚಿನ್ನ ಇರುತ್ತೆ ಅಂತ ಅವರಿಗೆ ಐಡಿಯಾ ಇರಲ್ಲ. ಅವರಿಗೆ ಭಾಳ ಆದರೆ ಒಂದು 400 to 500 gram gold ಇರ್ಬೋದು, ಅದನ್ನು ದರೋಡೆ ಮಾಡಿಕೊಂಡು ಶೇರ್ ಮಾಡೋಣ ಅಂತ ಅವ್ರು ಪ್ಲ್ಯಾನ್ ಮಾಡಿರ್ತಾರೆ. ಈಗ ಇದರಲ್ಲಿ ಅವರು ಯಾವ ರೀತಿ ಪ್ಲ್ಯಾನ್ ಮಾಡಿರ್ತಾರೆ ಅದೇ ರೀತಿ ಕಾರ್ಯನೂ ಮಾಡ್ತಾರೆ. ನಿಯರ್ಲಿ 20 to 25 days ಅವರು ಇದಕ್ಕೆ ಕೃತ್ಯಕ್ಕೆ ಒಂದು ಸ್ಕೆಚ್ಚನ್ನು ಹಾಕಿರ್ತಾರೆ. ಈ ಎರಡನೇ ಆರೋಪಿಗೆ KBN ದರ್ಗಾಕ್ಕೆ ಕರೆಸಿ, ಅಲ್ಲಿ ದರ್ಶನ ಮಾಡಿದ ರೀತಿ ಕರೆಸಿ ಈ ಅವನ ತೊಂದರೆ ಬಗ್ಗೆ ಚರ್ಚೆ ಮಾಡಿರ್ತಾನೆ ಮತ್ತು ಅಪರಾಧ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಅವರು ಪ್ಲ್ಯಾನ್ ಮಾಡಿರ್ತಾರೆ. ಅದೇ ದಿನ ಬೆಳಗ್ಗೆ ನಿಯರ್ಲಿ 9, 9:30ಗೆ ಬಂದು ಒಂದು ಸಲ ಪ್ರಿಲಿಮಿನರಿ ರೆಕ್ಕಿ ಮಾಡ್ತಾರೆ. ಮತ್ತು 12ರಿಂದ 12:40 ಗಂಟೆ ನಡುವೆ ಅಪರಾಧವನ್ನು ಮಾಡಿ ಇಲ್ಲಿಂದ ಸೋಲಾಪುರ್, ಸೋಲಾಪುರ್ಲಿಂದ ಮುಂಬೈ, ಮುಂಬೈಲಿಂದ ಉತ್ತರ ಪ್ರದೇಶ್, ಉತ್ತರ ಪ್ರದೇಶದಿಂದ ವೆಸ್ಟ್ ಬೆಂಗಾಲ್, ಈ ರೀತಿ ಅವರು ನಿರಂತರ ಮೂಮೆಂಟಲ್ಲಿ ಇದ್ದಿರ್ತಾರೆ. ಒಂದು ಇದರಲ್ಲಿ ಏನಂತಂದರೆ, ನಮ್ಮ ತಂಡ ನಿರಂತರವಾಗಿ ಅವ್ರ ಮೇಲೆ ಒತ್ತಡ ಇರೋದ್ರಿಂದ ಮತ್ತು ಅವರ ಚಲನವಲನಗಳ ಮೇಲೆ ನಿಗಾ ಇದ್ದಿದ್ದರಿಂದ ಅವರೆಲ್ಲೂ ಕೂಡ ಏನು ಈ ದರೋಡೆ ಮಾಡಿರುವಂಥ ಚಿನ್ನ ಎಲ್ಲೂ ಅವರು ಡಿಸ್ಪೋಸ್ ಮಾಡಲಿಕ್ಕಾಗಿಲ್ಲ. ಏನು ದರೋಡೆ ಆಗಿತ್ತು, ಇಂಟ್ಯಾಕ್ಟ್ ಚಿನ್ನಾಭರಣವನ್ನು ವಶಪಡಿಸ್ಕೊಳ್ಳಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಅಧಿಕಾರಿ ಸಿಬ್ಬಂದಿಯವರಿಗೂ ಕೂಡ ನಾನು ಅಭಿನಂದಿಸ್ತಾ ಇದ್ದೀನಿ ಮತ್ತು ಅವರಿಗೆ ಪ್ರಶಂಸನಾ ಪತ್ರವನ್ನು ಕೂಡ ನೀಡ್ತಾ ಇದ್ದೀನಿ.
ಸರ್, ಟೋಟಲ್ ರಾಬರಿ ಆಗಿರೋದು
ಗೊತ್ತಿರುವ ಹಾಗೆ 2.5ರಿಂದ 3 ಕೆಜಿ ಆಗಿದೆ ಅಂತ ಅವರು ಹೇಳಿದರು. ಮತ್ತು ಮೆಜಾರಿಟಿ ಅವ್ರ ಹತ್ರ ಇರುವಂಥ ಅನ್ಅಕೌಂಟೆಡ್ ಗೋಲ್ಡ್, ಈಗ ಬೇರೆ ಕಸ್ಟಮರ್ಸ್ ಹತ್ರ ಯಾವುದೇ ದಾಖಲಾತಿ ಇಲ್ಲದೆ ಅವರು ತೆಗೆದುಕೊಳ್ತಾ ಇದ್ದರು. ಆ್ಯಸ್ ಪರ್ ರಿಕಾರ್ಡ್ಸ್ ಅವರು 820 or 830 grams ಅಂತ ಅವರು ದೂರನ್ನು ಕೊಟ್ಟಿದ್ದಾರೆ. ಸ್ಟಾರ್ಟಿಂಗಲ್ಲಿ ಅವರು ಹೇಳಿದರು around 200, 2.5 to 3 kg ಅಂತ. ಬಟ್ ಈಗ ನಾವು ಅವ್ರದ್ದು ಮುಂದುವರೆದ ಹೇಳಿಕೆನೂ ತೆಗೆದುಕೊಂಡಿದ್ದೀವಿ. ಕೆಲವು ಅನ್ಅಕೌಂಟೆಡ್ ಗೋಲ್ಡ್ ಇದೆ, ಅದ್ರ ಬಗ್ಗೆನೂ ಕೂಡ ನಾವು ತನಿಖೆ ಮಾಡ್ತೀವಿ.
ಇದರಲ್ಲಿ ಏನಾದ್ರು ಲೀಗಲ್ ಗೋಲ್ಡ್ ಅಥವಾ ಸ್ಮಗ್ಲಿಂಗ್ ಗೋಲ್ಡ್ ಅಂತ?
ಸಿ
800 ಗ್ರಾಮ್ಸ್ ಮಾಡಿದ್ರು.
ಹೌದು, but it is as per accused version, ಆರೋಪಿಗಳ ವರ್ಷನ್ ಪ್ರಕಾರ ಮತ್ತು ಅವರ ವಶದಲ್ಲಿರುವ ಮಾಲನ್ನು ನಾವು ಏನು ರಿಕವರಿ ಮಾಡಿದ್ದೀವಿ, ಇದೆಲ್ಲ ಇದೇ ಅಂಗಡಿಯಲ್ಲಿ ಕಳ್ತನ ಮಾಡಿದಂತ ಅವ್ರು ಹೇಳಿದ್ದಾರೆ.
ಸರ್, ಅವರಿಗೆ ಕದಿಯೋದು ಎಷ್ಟು? 2.8.
ಫೈಲ್ ಮಾಡಬೇಕು. ಅದು ಆನ್ ರೆಕಾರ್ಡ್ ತಂದರೆ ಅವರಿಗೆ ಟ್ಯಾಕ್ಸ್ ಜಾಸ್ತಿ ಫೈಲ್ ಮಾಡೋಕ್ಕಂತ ಅವರು ಪ್ಯಾರಲಲ್ ಆಗಿ ಒಂದು ರಿಜಿಸ್ಟರ್ ಮಾಡಿಕೊಂಡು ಮೇಂಟೈನ್ ಮಾಡಿರ್ತಾರೆ ಯಾರೇ ಕಸ್ಟಮರ್ಸ್ ಹತ್ರ without bringing on record. So ಅದ್ರ ಬಗ್ಗೆನೂ ಕೂಡ ನಾವು ಹೆಚ್ಚಿನ ಒಂದು ವಿಚಾರಣೆಯನ್ನು ಮಾಡ್ತೀವಿ. ಮತ್ತು ಈಗ ಇದರಲ್ಲಿ ಅರೆಸ್ಟ್ ಏನು ಮೂರು ಜನ ಆರೋಪಿಗಳನ್ನು ಮಾಡಿದ್ದೀವಿ, ಅದರಲ್ಲಿ ಎರಡು ಜನ ಆರೋಪಿಗಳನ್ನು ನಾವು ವೆಸ್ಟ್ ಬೆಂಗಾಲ್ ಕಲ್ಕತ್ತಾದ ಔಟ್ಸ್ಕರ್ಟ್ಸಲ್ಲಿರೋ ಹುಗ್ಲಿಯಲ್ಲಿ ಅರೆಸ್ಟ್ ಮಾಡಿದ್ದೀವಿ, ಹುಗ್ಲಿ ಡಿಸ್ಟಿಕಲ್ಲಿ. ಮತ್ತು ಇನ್ನೊಬ್ಬ ಆರೋಪಿಯನ್ನು ನಾವು ಮುಂಬೈಯಲ್ಲಿ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಆರೋಪಿಗಳ ಒಂದು ಅಪರಾಧ ಹಿನ್ನೆಲೆಯನ್ನು ಮಾಡಿದಾಗ ಏನು, ಇವನು ಫಾರೂಕ್ ಅಂತಿದ್ದಾನೆ. ಇವಂದು ಯಾವುದೇ ಹಳೆ ಪ್ರಕರಣಗಳಿಲ್ಲ. ಅವನೀಗ ಗೋಲ್ಡ್ ಬಿಸ್ನೆಸ್ ಮಾಡ್ತಾ ಇದ್ದ ಇಲ್ಲಿ ಮತ್ತು ಈಗ ಲಾಸ್ ಆಗಿ.